Hi friends, welcome to my KSY inform YouTube channel. Yes, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಅಂಜಲ್ ರವಾ ಫ್ರೈನ ಹೇಳ್ಕೊಡ್ತಾ ಇದ್ದೀನಿ. ಸಿಂಪಲ್ ರೆಸಿಪಿ, ಅದನ್ನು ಹೊರಗಡೆಯಿಂದ ತಂದು ಮಸಾಲ ಹುಡಿ ಹಾಕಿ ಮಾಡೋದಲ್ಲ, ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋದು. ನೋಡಿ, ದೊಡ್ಡ ಗಾತ್ರದ ಒಂದು ಸ್ಲೈಸ್ ತಗೊಂಡಿದ್ದೀನಿ ಅಂಜಲ್ ಮೀನಿದ್ದು. ಇದಕ್ಕೆ ಇವಾಗ 1.5 ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಹುಡಿ, ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಾಗೆ ಇದಕ್ಕೆ ಹುಣಸೆ ರಸ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ಕೋಬೇಕು. ಹುಣಸೆ ರಸ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು, ಬೇರೆ ನೀರು ಏನು ಹಾಕೊಳ್ಳೋಕ್ಕಿಲ್ಲ. ಅದಾದಮೇಲೆ ಆ ಪೇಸ್ಟ್ನ ನೀವು ಅಂಜಲ್ ಮೀನಿನ ತುಂಡಿದೆ ಅಲ್ಲ, ಅದರ ಮೇಲೆ ಚೆನ್ನಾಗಿ ಸವರ್ಬಿಟ್ಟು, ಎರಡೂ ಬದಿ ಚೆನ್ನಾಗಿ ಸವರ್ಬಿಟ್ಟು, ಅದಾದಮೇಲೆ ಸ್ವಲ್ಪ ಹೊತ್ತು ಇಟ್ಟು ಆಮೇಲೇನೂ ಮಾಡ್ಕೋಬೋದು. ಇಲ್ಲ ಅನ್ನೋದಾದರೆ ಅವಾಗವಾಗಲೇ ಮಾಡ್ಕೋತಿದ್ದೀರಿ ಅನ್ನೋದಾದರೆ ರವಾನೆ ಸಣ್ಣದಾಗಿರುವ ರವಾನ ತಗೋಬೇಕು. ಆ ರವಾದಲ್ಲಿ ಎರಡೂ ಬದಿ ಮಸಾಲೆ ಇಟ್ಟಿರುವ ಮೀನನ್ನ ಎರಡೂ ಬದಿ ಅದ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಅದಾದಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡೋದು ಅಷ್ಟೇ. ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ರೆಡಿಯಾಗುತ್ತೆ. ನೀವು ಸ್ವಲ್ಪ ಹೊತ್ತು ಮಸಾಲೆ ಇಟ್ಟಿದ್ರಿ ಅಂದರೆ ಆಮೇಲೇ ರವಾದಲ್ಲಿ ಅದ್ಬಿಟ್ಟು ಹಾಕ್ಕೊಳ್ಳಿ. ಯಾವಾಗ ಫ್ರೈ ಮಾಡ್ಕೋತೀರಿ ಆವಾಗ ಮಾತ್ರ ರವಾದಲ್ಲಿ ಅದ್ಬಿಟ್ಟು ಹಾಕ್ಕೊಳ್ಳಿ. ಇವಾಗ ನಿಮಗೆ ಅಂಜಲ್ ಮೀನಿನ ರವಾ ಫ್ರೈ ರೆಡಿಯಾಗಿರುತ್ತೆ. ಸೂಪರ್ ಟೇಸ್ಟಿಯಾಗಿರುತ್ತೆ. ಮಂಗಳೂರು ಉಡುಪಿ ಶೈಲಿ ಸ್ಟೈಲ್ ಕೇಳೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಆಯಿತಾ. Thank you.